ಆಯಿಲ್ ಫುಡ್ ಜಾಸ್ತಿ ತಿನ್ನಲ್ಲ, ಸೊ ಯಾವಾಗಾದ್ರು ಒಂದ್ಸಲ ಮಾತ್ರ ತಿಂತೀವಿ ಗಾಯ್ಸ್.
ತಿಂದು ತಿಂದಿನೇ ಡಮ್ಮಿ ಆಗಿರೋ
ಆಯಿಲ್ ಫುಡ್ ಜಾಸ್ತಿ ತಿಂದರೆ ಡುಮ್ಮಿ ಆಗ್ಬಿಡ್ತಾರೆ.
ಡಮ್ಮಿ ಆಗಿರೋದು ನಾನು.
ನಮ್ಮ ಮಮ್ಮಿ ಆಲ್ರೆಡಿ ಒಂದು ರೌಂಡ್ ಡುಮ್ಮಿನೇ ಆಗ್ಬಿಟ್ಟಿದ್ದಾರೆ. ನಾನು ಸ್ವಲ್ಪ ಸಣ್ಣ ಕಾಣ್ತಾ ಇದ್ದೀನಲ್ವಾ ಗಾಯ್ಸ್?
ಅದಕ್ಕೆ ತಿನ್ನಿದ್ದು.
ನಾನು ಯಾಕೋ ಸಣ್ಣ ಆಗ್ಬಿಟ್ಟಿದ್ದೀನಿ ನೋಡಿ. ನಮ್ಮ ಮಮ್ಮಿ ಕಾಯಿ ಅಂತ ಇದೆಲ್ಲ ಐತಲ್ವಾ? ಐದಾಯ್ತು. ವಾ ಗಾಯ್ಸ್, ನಮ್ಮ ಮಮ್ಮಿ ಬಟ್ಟೆ ಎಲ್ಲ ನೋಡಿ.
ಉಳ್ಳ ಹಂಗೆ ಉಳ್ಬಿಡ್ರಿ, ಮೂರು ಉಳ್ಳು ಉಳ್ಳ್ರಿ.
ನಾನು ಕಾಫಿ ಕುಡಿಯಲ್ಲ ಗಾಯ್ಸ್, ಟೀ ಕುಡಿಯೋಣ ಅಂತ ಬಂದ್ರೆ. ಹಲೋ ಗಾಯ್ಸ್, ನಾವ್ ಇವತ್ತು ನಂಜನಗೂಡಿಗೆ ಬಂದಿದ್ದೀವಿ. Welcome to Kavyakurubas YouTube Channel. ನೋಡಿ ನಮ್ಮ ಮಮ್ಮಿ ಕಪಿಲಾ ನದಿಲಿ ಕಾಲು ತೊಳ್ಕೊಂಡು ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ನೀರು ತುಂಬಾ ತುಂಬೋಗ್ಬಿಟ್ಟಿದೆ ಗಾಯ್ಸ್, ಇಷ್ಟೊಂದು ಇರ್ಲಿಲ್ಲ. ಅದೇ ಸ್ವಲ್ಪ ಇದೆಲ್ಲ ಸೋಂಕಿತ್ತಲ್ಲ, ಹಂಗಂಗೆ ಬಿಟ್ಬಿಡ್ತಾರೆ. ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ ನದಿ ನೋಡೋಕೆ. ನೋಡ್ತಾ ಇದ್ರೆ ಸಖತ್ತಾಗಿದೆ. ನೋಡಿ ಇಲ್ಲಿ ತುಂಬಾ ತುಂಬ ಹೋಗ್ಬಿಟ್ಟಿದೆ. ಒಂದ್ ಸ್ವಲ್ಪ ಸೇತುವೆ ನೋಡಿ ಇಲ್ಲಿ ಸೇತುವೆ. ಅಲ್ಲಿ ನಮ್ಮ ಹಸ್ಬೆಂಡ್, ಅಲ್ಲಿ ನಮ್ಮ ಡ್ಯಾಡಿ, ಇಲ್ಲಿ ನಮ್ಮ ಮಮ್ಮಿ, ಇಲ್ಲಿ ನಾನು. ಕಾಲು ತೊಳ್ಕೊಂಡು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತೀವಿ ಗಾಯ್ಸ್. ಇವತ್ತು ಸೋಮವಾರ, ಬಾಗ್ಲು ಬೇಗ ಮುಚ್ಚಲ್ಲ, ಸೋಮವಾರದ ಓಪನ್ ಇರುತ್ತೆ. ಫೋನ್ ಹಂಗೆ ನದಿಗೆ ಬಿದ್ದೋಗ್ಬಿಟ್ರೆ ಅಷ್ಟೇ ಕತೆ. ನಾನೀಗ ಕಾಲು ತೊಳ್ಕೊತೀನಿ ಗಾಯ್ಸ್. ವಿಭೂತಿ ಕಟ್ಟಿ ಕಾಣಿಸ್ತಾನೆ ಇಲ್ಲ.
ಕಾಣಿಸ್ತಾ ಇಲ್ವಲ್ಲ.
ಎರಡು ಟ್ರಿಪ್ ಹಾಕೋದ್ರೆ ಸರಿ ಆಯ್ತು, ಒಂದ್ ಸತಿ ಬರಲ್ಲ.
ನಮ್ ಡ್ಯಾಡಿ ಕಾಣಿಸ್ತಾನೆ ಇರ್ಲಿಲ್ಲ, ಇವಾಗ ಕಾಣಿಸ್ತಿದೆ.
ಹ್ಮ್ ಗಟ್ಟಿ ಇದಾಯ್ತ ಅಂತ.
ಆನ್ ಮಾಡಿದ್ದೀನಿ. Bye guys. Hi guys, Nanjangud ಮುಂದೆ ಹೋಗು.
ಹಾಯ್ ಗಾಯ್ಸ್, ನಂಜನಗೂಡಿಗೆ ಬಂದಿದ್ದೀವಿ, ಪೂಜೆಗೆ ಹೋಗ್ತಾ ಇದ್ದೀವಿ.
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅವಾಗ ಬರ್ತೀವಿ. ಬಾಯ್.
ಬಾಯ್.
ಬಿಟ್ವಿ ಅಲ್ವಾ, ಧೂಪ ಹಾಕ್ಬಿಟ್ಟು ಇವಾಗ ಹೊರಡ್ತಾ ಇರೋದೆ ದೇವಸ್ಥಾನದ ಒಳಗಡೆ.
ಹ್ಮ್
ಹಿಡ್ಗಾಯಿ ಹೊಡಿಬೇಕಾ?
ಹ್ಮ್
ಹಿಡ್ಗಾಯಿ ಹೊಡೆದ್ಬಿಟ್ಟು
ಕೈ ಮುಗಿಬೇಕು.
ಇವಾಗ ಈಡ್ಗಾಯಿ ಹೊಡಿಬೇಕು ಗಾಯ್ಸ್. ನೋಡಿ ಎಷ್ಟು ರಶ್ ಇದ್ದಾರೆ. ಮಂಡೆ ಇಷ್ಟು, ಮಂಡೆ ಸ್ವಲ್ಪ ಇಷ್ಟಿರ್ತಾರೆ, ಆಮೇಲೆ ರಶ್ ಏನಿರಲ್ಲ. ನೋಡಿ ಈಡ್ಗಾಯಿ ಹೊಡಿತಾ ಇರೋದು.
ಮನೆ
ಫುಲ್ಲು ನಾಯ್ಸ್, ಶಬ್ದ. ನೋಡಿ ಇವಾಗ ಹೊಡಿತಾರೆ. ಹೊಡಿತಾ
ಹ್ಮ್
ಚೂರ್ ಚೂರ್ ಆಯ್ತಾ?
ಚೂರಾಯ್ತು.
ನಮ್ಮ ಮಮ್ಮಿ ಉರುಳಿ ಸೇವೆ ಮಾಡ್ತಾ ಇದ್ದಾರೆ.
ಐದು ಉರುಳು ಮಾತ್ರ.
ಐದು ಉರುಳು ಉರುಳ್ತಾರೆ ನೋಡಿ ಇವಾಗ. ಒಂದು, ಎರಡು, ನಾಲ್ಕು,
ಕಾಯಿ ಕಾಯಿ ಅಂತ ಇದೆಲ್ಲ ಐತಲ್ವಾ?
ಐದು ಐದು. ವಾ ಗಾಯ್ಸ್, ನಮ್ಮ ಮಮ್ಮಿ ಬಟ್ಟೆ ಎಲ್ಲ ನೋಡಿ.
ಉಳ್ಳು ಹಂಗೆ ಉಳ್ಬಿಡ್ರಿ. ಮೂರು ಉಳ್ಳು ಉಳ್ಳ್ರಿ.
ಉಳ್ಳಿ
ಉಳ್ಳು ಯಾ ಹಾ, ಎರಡು.
ಒಂದು, ಒಂದು, ಎರಡು, ಇನ್ನೊಂದು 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 ದಬಾಕು.
ಹಾ, ಸಾಕು ಸಾಕು ಸಾಕು. ನೀನು ಮೂರು ಉಳ್ಳುಳ್ಳು. ಸಾಕು, ಉಳ್ಬೇಕೇನೆ ಆ ತಿಂಗ್ಳಿಗದು.
ಇವತ್ತು ರಶ್ ಇಲ್ಲ ಗಾಯ್ಸ್, ಸೋಮವಾರ ಬಾಗಿಲು ಮುಚ್ಚಲ್ಲ. ನಂಜನಗೂಡು ದೇವಸ್ಥಾನ ಓಪನ್ ಇರುತ್ತೆ. ಅಲ್ಲಿ ಕಾಯಿ ಹೊಡ್ಕೊಬೇಕು, ಕಾಯಿ ಹೊಡೆಯೋ ಕಾಯಿ ನಾವೇ ಹೊಡ್ಕೊಬೋದು, ಇಲ್ಲ ಅವ್ರು ಹೊಡ್ಕೊಂತಾರೆ. ಅಲ್ಲಿ ಡ್ಯಾಡಿ, ನಮ್ಮ ಡ್ಯಾಡಿ ಬರ್ತಾ ಇದ್ದಾರೆ. ಇನ್ನು ವಿಡಿಯೋ ದೇವಸ್ಥಾನ ಮುಗಿಸ್ಕೊಂಡು ಬಂದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಬಾಯ್. ಇವಾಗ ದರ್ಶನ ಮುಗಿಸ್ಕೊಂಡು ಬಂದ್ವಿ. ದರ್ಶನ ಮಾತ್ರ ತುಂಬ ಚೆನ್ನಾಗಾಯ್ತು. ಈಗ ಪ್ರಸಾದ ಕೊಡ್ತಾ ಇದ್ದಾರೆ ನಮಗೆ. ಕಾಯಿ ಬಾಳೆ ಏನು ತಿಂಡಿ ತಿಂದಿಲ್ಲ ಗೈಸ್ ಮನೇಲಿ. ಇಲ್ಲಿ ಬಂದು ಕಾಯಿ ಬಾಳೆಹಣ್ಣು ಪ್ರಸಾದ ಕೊಟ್ಟಿದ್ದಾನೆ. ಇನ್ನೊಂದು ಕೊಡು. ಬಂದ್ವಿ ಗೈಸ್ ಹೊರಗಡೆ. ಫೋಟೋಶೂಟ್ ಎಲ್ಲ ಮುಗೀತು, ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ಇವಾಗ ಲಡ್ಡು ತಗೊಬೇಕು ಕೌಂಟ್ರ್ ಹೋಗಿ. ಇಲ್ಲೇ ಲಡ್ಡು ಕೌಂಟ್ರ್, ಲಾಡು ಪ್ರಸಾದ
ಸೀರೆ ಉಟ್ಕೊಂಡ್ಬಂದ್ರೆ
ಕೌಂಟರ್, ಲಾಡು ಪ್ರಸಾದ ಸಿಗೋ ಕೌಂಟರ್ ಇದು.
ಇಲ್ಬಾ ಅಲ್ಲೇ ಆತ.
ಇಲ್ಲಿ ಲಡ್ಡು ತಗೊಂಡು ಈಗ ತಿನ್ನಕ್ಕೆ ಹೋಗ್ಬೇಕು ಹೋಟೆಲ್ಗೆ. ಈ ಕೈಗೆಲ್ಲ ದಾರ ಕಟ್ಸ್ಕೊಬೇಕು, ಈ ಕೈಗೆಲ್ಲ ಕಟ್ಟಿಸ್ಕೊಬೇಕು ಗಾಯ್ಸ್.
ಅದಪ್ಪ ಒಂದು ಎಷ್ಟು?
ಆಂಜನೇಯನ್ ಗದೆದು ಹುಡುಕ್ತಾ ಇದಾರೆ ನಮ್ ಡ್ಯಾಡಿ.
ಆತ.
ಎರಡು
ಒಂದು ಎರಡು ಲಾಡು ಐವತ್ತು ರೂಪಾಯಿ.
ಹೌದಾ?
ಹ್ಞೂ.
ಪರವಾಗಿಲ್ಲ, ಚೆನ್ನಾಗಿರುತ್ತೆ ಲಡ್ಡು. ತುಂಬಾ ಸಾಫ್ಟ್ ಆಗಿ ಸಖತ್ತಾಗಿರುತ್ತೆ ಗಾಯ್ಸ್ ಲಾಡು. ಬನ್ನಿ ಕೈ ಕಟ್ಸ್ಕೊಳ್ಳೋಣ ದಾರ.
ನಿಮ್ಗೆ ಯಾವ್ದು ಕೊಡೋಣ?
ಕೆಂಪು ದಾರ ನಮ್ಗೆ, ಈ ತರ ಯೆಲ್ಲೋ ಕಲರ್ ದಾರ.
ಈ ತರ ಅದೇ ಎಲ್ಲಿ?
ಅದೇ ಜಾಸ್ತಿ ಅದು. ಆ ದಾರ ತಗೊಳ್ಳಲ್ಲ, ಎಲ್ಲ ಕಪ್ಪಾಗೋಯ್ತದ. ನೀರು ಬಿದ್ದರೂ ಏನೂ ಆಗಲ್ಲ ಆ ದಾರ.
ಮುಂದೆ ಹೋಗಿ ನೋಡೋಣ.
ಇನ್ನೆಲ್ಲೂ ಇಲ್ಲ ಅದು. ಈ ದಾರಕ್ಕೆ ಬೇಕಂತೆ ನಿಮಗೆ.
ಹಾ ಹೌದು.
ಅದು ಚೆನ್ನಾಗಿಲ್ಲ, ಅದು
ಈ ಥರದ್ದೆಲ್ಲ ಈಗ
ಯಾವ
ಕಚ್ಕೊಂಡಿದ್ದಾಯ್ತು.
ಒಳ್ಳೆ ದಿನ ಹಾಕ್ಸೋಣ, ಸೋಮವಾರ ಒಳ್ಳೇದ ಹಾಕ್ಸ, ಪೌರ್ಣಮಿ ದಂಡೆ ಎಲ್ಲ ಒಳ್ಳೇದೇ ಆಯ್ತು ಬಿಡೋಣ.
ಫುಲ್ ಉದ್ದ ಬಿಡಿ ಸ್ವಲ್ಪ ಆ ಕಡೆ. ಬನ್ನಿ ಅಣ್ಣ, ಬನ್ನಿ, ಒಂದು ಫೋಟೋ ತಗೊಬಿಡೋಣ ಎಲ್ಲ ಒಟ್ಟಿಗೆ.
ನಿಮ್ಮ ಹೆಸರು?
ಮತ್ತೆ ಕರ್ಕಸ್ ಕರ್
ಹೇಳಕ್ಕೂ ಬರಲ್ಲ.
ಹೊಟ್ಟೆ ಕರಸಪ್ಪ ಅಂದ್ಲ. ಏನಿಲ್ಲ, ಹೊಟ್ಟೆ ಕರ್ಸಪ್ಪ ಅಂದ್ಲ.
ಏನಂದೆ ಮಮ್ಮಿ?
ಮತ್ತೆ ಕರ್ಸ್ಕಪ್ಪ ಅಂದಿದ್ದು.
ನನಗೇನು ಹೊಟ್ಟೆ ಕರ್ಸಪ್ಪ ಅಂದಂಗೆ ಆಯ್ತು ಅನ್ನಿಸ್ತು.
ಮತ್ತೆ ಕರಕ್ಸ್
ಏನೇ ದೇವಸ್ಥಾನದಲ್ಲಿ ಹಿಂಗೆ ಕೇಳ್ಕೊತಿದ್ಯಾ?
ಮತ್ತೆ ಕರೆಸ್ಕಪ್ಪ ನಂಜನ ನಂಜುಂಡೇಶ್ವರ ಸ್ವಾಮಿ.
ಎಲ್ಲಾರಕ್ಕೆ ಮುಗೀತಪ್ಪ, ಹಸ್ಕೊಂಡಿದ್ದೆ ನಾನು.
ಏ, ನಾಳೆ ಮೂವತ್ತು
ನಂಜುಂಡೇಶ್ವರಿ.
ತೋರ್ಸು
ಹಂಗೆ.
ತೋರ್ಸು ತೋರ್ಸು, ಆನೆ ತೋರ್ಸು. ನಾವು ನಂಜನಗೂಡಿಂದ ಬರಬೇಕಾದ್ರೆ ಈ ಥರ ಆನೆಗಳ ಸವಾರಿ ಬರ್ತಿತ್ತು. ಯಾಕಂದರೆ ದಸರಾ ಟೈಮಲ್ಲಿ ಜನಗಳನ್ನ ನೋಡಿ ಆನೆ ಹೆದ್ರುಕೋಬಾರ್ದು ಅಂತಂದ್ಬಿಟ್ಟು ಈವ್ನಿಂಗ್ ಟೈಮ್ ಈ ಥರ ಒಂದು ವಾಕ್ ಕರ್ಕೊಂಬರ್ತಾರೆ. ಸೊ ನಿಮ್ಗಿರಲಿ ಅಂತಂದ್ಬಿಟ್ಟು ಒಂದು ಕ್ಲಿಪ್ಪಿಂಗ್ ತಗೊಂಡೆ ನಿಮಗೂ ತೋರಿಸೋದಕ್ಕೆ. ದಸರಾ ಮುಗಿಯೋವರೆಗೂ ಈ ಥರ ಒಂದು ಈವ್ನಿಂಗ್ ಟೈಮ್ ಈ ಥರ ಒಂದು ವಾಕ್ ಕರ್ಕೊಂಡು ಬಂದೇ ಬರ್ತಾರೆ, ದಸರಾ ಟೈಮಲ್ಲಿ ಭಯ ಪಡಬಾರ್ದು ಅಂತ. ಏನದು?
ಕಾಫಿ.
ಕಾಫಿ, ಬಿಸಿ ಬಿಸಿ ಕಾಫಿ. ಇಲ್ಲೊಬ್ಬ ಕಾಫಿ. ನಾನು ಕಾಫಿ ಕುಡಿಯಲ್ಲ ಗೈಸ್, ಟೀ ಕುಡಿಯೋಣ ಅಂತ ಬಂದ್ರೆ ಟೀ ಇಲ್ಲ, ಟೀ ಇಲ್ಲ. ಕಾಫಿ.
ಬಂದ್ರೆ ಏನು
ಗಾಯ್ಸ್, ಇದು ನಾವು ಫಸ್ಟ್ ಇದ್ದಿದ್ದು ಮೊದಲನೇ ರೋಡು. ನೋಡಿ ಇಲ್ಲಿ ಎಷ್ಟು ದೊಡ್ಡ ಗಣಪತಿ ಕೂರಿಸಿದ್ದಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ಮನೇಲಿ ನಾನ್ ವೆಜ್ ಮಾಡಿದ್ವಿ. ಮಟನ್ ಸಾಂಬಾರು ಮಾಡ್ತಾಯಿದ್ದೀವಿ. ಮಟನ್ ಸಾಂಬಾರು ರೆಸಿಪಿ ಬೇಕು ಅಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಾನು ಇನ್ನೊಂದು ವೀಡಿಯೋದಲ್ಲಿ ಮಟನ್ ಸಾಂಬಾರು ಮಾಡಿದಾಗ ಫುಲ್ ವೀಡಿಯೋ ನಿಮಗೆ ರೆಸಿಪಿ ತೋರಿಸ್ತೀನಿ ಮಟನ್ ಸಾಂಬಾರ್ದು. ಮಟನ್ ಸಾಂಬಾರು ಮತ್ತು ಚಿಕನ್ ಗ್ರೇವಿ, ಚಿಕನ್ ಸಾಂಬಾರು ಮೂರೂ ಮಾಡಿದ್ವಿ.
ಒಂದು ಟೂ ಮಿನಿಟ್ಸ್ ಈ ಥರ ಫ್ರೈ ಮಾಡಿ ಮುಚ್ಚಿಟ್ಬಿಡಬೇಕು. ಹಸಿ ವಾಸನೆ ಎಲ್ಲ ಹೋಗಬೇಕು ಮಸಾಲೆದು. ನೋಡಿ, ಆ ಕಡೆ ಚಿಕನ್ ಗ್ರೇವಿ ರೆಡಿ ಆಗ್ತಿದೆ. ಏನು ಸ್ಪೆಷಲ್ ಮೂರು ಮಾಡಿದ್ದೀವಿ ಅಂತ ಕೇಳ್ಬೋದು, ಬಟ್ ಏನೂ ಇಲ್ಲ. ಜಸ್ಟ್ ನಾವು ನಾನ್ ವೆಜ್ ಮಾಡಬೇಕಾದ್ರೆ ನಮ್ಮ ಡ್ಯಾಡಿ ಈ ಥರ ಮಾಡಿಸೇ ಮಾಡಿಸ್ತಾರೆ. ಹಾಯ್ ಗಾಯ್ಸ್, ಜಸ್ಟ್ ವಾಕ್ ಮಾಡ್ಕೊಂಬರೋಣ ಅಂತ ನಾನು ನಮ್ಮ ಮಮ್ಮಿ ಹೋಗ್ತಾ ಇದ್ದೀವಿ. ಈಗ ಟೈಮ್ ಸಿಕ್ಸ್ ಫಿಫ್ಟೀನ್ ಆಗಿದೆ, ಆದರೂ ಎಷ್ಟು ಬೆಳಕಿದೆ ನೋಡಿ.
ಆಯ್ತಾ ಕಾಫಿ?
ಈಗ ಹೋಗಿ ಜಸ್ಟ್ ಒಂದು ವಾಕ್ ಮಾಡ್ಕೊಂಬರೋಣ.
ಗಣೇಶ ಬಿಟ್ಬಿಟ್ರ ಅಲ್ಲಿ? ಒಂದು ನೋಡ್ಕೊ ಬರೋಣ.
ಈಗ ಹೋಗಿ ಒಂದು ಕಾಲು ಗಂಟೆ ಕೆಸಲೆ ಚಳಿ ಪಾರ್ಕ್ ಹತ್ರ ಹಾಗೆ ಸುಮ್ಮನೆ ವಾಕ್ ಮಾಡಿಕೊಂಡು ನಾನು ನಮ್ಮ ಮಮ್ಮಿ ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಿಂದ ಬರೋ ತನಕ ಎಷ್ಟೊತ್ತಾಗುತ್ತೆ ಗೊತ್ತಾ? ಯಾಕೋ ಕ್ಯಾಮ್ರಾ ಬ್ಲ್ಯಾಕ್ ಆಗ್ತಿದೆ, ನಿಮಿಷ ಇರಿ. ನೋ, ಇವಾಗ ಕ್ಲಿಯರ್ ಕ್ಲಿಯರ್ ಡಾರ್ಕ್ನೆಸ್ ಹೋಗಿದೆ ಗಾಯ್ಸ್. ಓಕೆ, ಈಗ ಬನ್ನಿ, ನಾನು ಎಲ್ಲಿ ಹೋಗ್ತೀನಿ ಪಾರ್ಕ್ಗೆ ಅಂದ್ಬಿಟ್ಟು ತೋರಿಸ್ತೀನಿ.
ಏನ್ ಬೋರ್ಡು ಬೆಳಗ್ಗೆ ಹೊತ್ತು ಎತ್ತಕ್ಕೆ ಆಗಲ್ಲ ತೋವೆ.
ವಾಚಿಂಗ್ ಗೈಸ್, ಎಲ್ಲೆಲ್ಲೂ ಗಣಪತಿ ಕೂರಿಸಿದ್ದಾರೆ. ರೋಡ್ ರೋಡಲ್ಲೂ ಗಣಪತಿ.
ಹ್ಮ್
ಈ ರೋಡಲ್ಲಿನ ಎತ್ತುತ್ತಾ ಇಲ್ಲ, ಪಕ್ಕದ ರೋಡಲ್ಲಿ ಗಣಪತಿ ವಿಸರ್ಜನೆ ನಡೀತಿದೆ. ಇವತ್ತು ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ವಿಸರ್ಜನೆ ಮಾಡ್ತಾರೆ. ಇಡೀ ನಮ್ಮ ಜೆ ಸಿ ನಗರ ಏರಿಯಾಗೆ ಅದು ಗಣಪತಿ ದೊಡ್ಡ ಗಣಪತಿ ಅಂತ ಹೇಳ್ಬೋದು.
ಹ್ಮ್
ಎಲ್ಲರೂ ಸೇರಿಸಿ ದೊಡ್ಡ ಗಣಪತಿನ ಕೂರಿಸ್ತಾರೆ. ಸೆವೆಂತ್ ಕ್ರಾಸಲ್ಲಿ ನಾವು ಫಸ್ಟ್ ಅಲ್ಲೇ ಇದ್ದಿದ್ದು. ಈಗ ನಾವು ಫಿಫ್ತ್ ಕ್ರಾಸ್ಗೆ ಏನು ಅಲ್ಲಿಗೆ ಮನೆ ಬೇರೆ ಮಾಡ್ಕೊಂಡು ಹೋಗಿದ್ದೀವಿ. ಈಗ ಸಖತ್ತಾಗಿ ತಮಟೆ ಸೌಂಡೆಲ್ಲ ಏನು ಸಖತ್ತಾಗಿ ಮಾಡ್ತಾರೆ ಅಂದರೆ ಒಂದು ಸ್ಟೆಪ್ ಹಾಕ್ಬೇಕು ಅಂತ ಅನಿಸುತ್ತೆ ಗೈಸ್. ಅದು ಹಾಕೋಕ್ಕಾಗಲ್ಲ, ಮನೆ ಒಳಗಡೆ ಹೋಗಿ ಹಾಕೊಬೋದು ಒಂದು ಸ್ಟೆಪ್ನ. ಎಲ್ಲೆಲ್ಲೂ ಗಣಪತಿ ಹಬ್ಬಗಳು, ಗಣಪತಿ ವಿಸರ್ಜನೆ ಹೀಗೆಲ್ಲಾನು ಸ್ಟಾರ್ಟ್ ಮಾಡ್ತಾರೆ. ಕೆಲವರು ಮೂರು ದಿನ ಮತ್ತು ಒಂಬತ್ತು ದಿನ ಆ ಥರ ಇಟ್ಕೊಂಡು ಗಣಪತಿಗಳನ್ನ ಇದು ಮಾಡ್ತಾರೆ, ಕೂರಿಸ್ತಾರೆ. ತೋರಿಸ್ತೀನಿ ಬನ್ನಿ ಗೈಸ್, ನಿಮ್ಗೆ ಯಾವ ಥರ ದೊಡ್ಡ ಗಣಪತಿ ಅಲ್ಲಿ ವಿಸರ್ಜನೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಈಗ ವಾಕ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಹಾಯ್.
ನಾನು ನಮ್ಮ ಮಮ್ಮಿ ಮಾಡ್ತಾ ಇದ್ದಾರೆ. ಓಕೆ ಗಾಯ್ಸ್, ಗೈಸ್ ನೋಡಿ ಇಲ್ಲಿ ರೋಡ್ನ ಹೆಂಗ್ ಬ್ಲಾಕ್ ಮಾಡಿದೆ ಬುಲ್.
ಇಲ್ಲೇ ಬಂದ್ಬಿಟ್ರಾ? ಓ, ತಾವರೆಕಟ್ಟೆಗೆ ಹೋಗಿದ್ರಿ,
ಇದೊಂದು ಹಸು ಇಲ್ಲಿ ನಿಂತಿದೆ.
ಇಲ್ಲಿ ಬಂದ್ರಾ?
ಅಯ್ಯಪ್ಪ, ಓ ಗಾಡ್, ಅಲ್ಲೊಂದು ಹಸು ಆ ಕಡೆ ಹೋಗ್ತಿದೆ.
ಆ ಕಡೆ ಹ್ಮ್ ಹ್ಮ್ ಸಾದಿ ಹಾ ಆಗೋಯ್ತು.
ಅಲ್ಲಿ ನೋಡಿ. ಹೋಗ್ಯಾ? ವಾ, ಓಕೆ ಗೈಸ್, ನಾನು
ಹ್ಮ್ ಡಿಪ್ಟಿ ಕರಾಚಿ.
ಹಂಗು ಹಿಂಗು ಕ್ರಾಸ್ ಮಾಡ್ಕೊಂಡು ಬಂದೆ ಆ ಗೂಳಿಯಿಂದ. ಈ ಥರ ರೋಡ್ ಬ್ಲಾಕ್ ಮಾಡಿಬಿಡುತ್ತೆ ಗೈಸ್, ನಮ್ಮಂಥವ್ರಿಗೆ ಭಯಕ್ಕೆ ಬರೋಕೆ ಭಯ ಆಗುತ್ತೆ. ನಮ್ಮಮ್ಮಿ ಹೆಂಗೋ ಹೊಂಟೋಯ್ತು. ಓ ಗಾಡ್, ನೋಡಿ ಈ ರೋಡ್ ಕೆ ಸಿ ಲೇಔಟ್, ಇದು K C layout, full silent area. ಇಲ್ಲಿ ವಾಕ್ ಮಾಡೋಕ್ಕೆ ಒಂಥರ ಚಂದ ಗೈಸ್. ಪಾರ್ಕಲ್ಲಿ ಮಾಡ್ಬೋದು, ಬಟ್ ಇಲ್ಲಿ ಸೈಲೆಂಟ್ ಏರಿಯಾದಲ್ಲಿ ಸುಮ್ಮನೆ ಜಸ್ಟ್ ಹಾಗೆ ವಾಕ್ ಮಾಡಿದ್ರೆ ಸೂಪರ್. ನೋಡಿ ಹೇಗಿದೆ ಸೈಲೆಂಟ್ ಏರಿಯಾಗಳು. ಗೈಸ್ ಕೇಳಿಸ್ಕೊತಾ ಇದ್ದೀರಾ ಸೌಂಡು? ಗಣಪತಿ ಇದು ಕೇಳಿಸ್ಕೊಳ್ಳಿ ಹಂಗೆ. ನೋಡಿದ್ರೆ ಎಷ್ಟು ಇಲ್ಲಿಗೆ ಇನ್ನು ಅದು ಅಲ್ಲಿರೋದು ಎಷ್ಟು ದೂರ ಇದೆ, ಇಲ್ಲಿಗೆ ಹೆಂಗ್ ಸೌಂಡ್ ಕೇಳಿಸ್ತಿದೆ. ಅಲ್ಲೋದ್ರೆ ಇನ್ನೂ ಕೇಳಿಸೋದೇ ಇಲ್ಲ. ಹೇಳ್ದೆ ಅಲ್ವಾ ಗೈಸ್, ಇದು ದೊಡ್ಡ ಗಣಪತಿ, ಇಡೀ ಜೆ ಸಿ ನಗರಗೆ ದೊಡ್ಡ ಗಣಪತಿ ಅಂದ್ಬಿಟ್ಟು. ಸೊ ಇದನ್ನು ವಿಸರ್ಜನೆ ಮಾಡೋದನ್ನು ಈ ರೀತಿ ಎಲ್ಲ ಸೆಲೆಬ್ರೇಷನ್ ಮಾಡಿ ತುಂಬ ಚೆನ್ನಾಗಿ ವಿಸರ್ಜನೆ ಮಾಡ್ತಾರೆ ಮಾತ್ರ. ಸಖತ್ತಾಗಿತ್ತು, ನಾನಂತೂ ಎಂಜಾಯ್ ಮಾಡಿದೆ. ಮಕ್ಕಳೆಲ್ಲ ಸಿಕ್ಕಾಪಟ್ಟೆ ಅಲ್ಲಿ ಎಂಜಾಯ್ ಮಾಡ್ತಾಯಿದ್ರು, ಗಾಡಿ ಮೇಲೆ ಕೂತ್ಕೊಂಡು ಹಾಗೆ ನನ್ನ ಕ್ಯಾಮ್ರಾಗೆ ಹಾಯ್ ಮಾಡ್ತಾಯಿದ್ರು. ಇಷ್ಟು ಗೈಸ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನನಗಂತೂ ನಾನು ಸ್ಟೆಪ್ ಹಾಕ್ದೆ, ಬಟ್ ನಾವು ಸ್ಟೆಪ್ ಹಾಕ್ಬೇಕಾದ್ರೆ ಕರೆಂಟ್ ಹೋಗ್ಬಿಟ್ಟಿತ್ತು, ಆ ಕ್ಲಿಪ್ಪಿಂಗ್ ಆ್ಯಡ್ ಮಾಡೋಕ್ಕಾಗಲಿಲ್ಲ, ಸಾರಿ. ಹಾಯ್ ಗಾಯ್ಸ್, ಏನು ಗೊತ್ತಾ, ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಹೋಟೆಲಿಗೆ ಬಂದಿದ್ದೀವಿ. ಮನೇಲಿ ಟೀ ಕುಡ್ದು ಕುಡ್ದು ಬೋರು. ಇಲ್ಲಿ ನೋಡಿ ಮಮ್ಮಿ ಏನು ಗೊತ್ತಾ, ಬಾಳೆಕಾಯಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಆರ್ಡರ್ ಮಾಡಿದ್ದಾರೆ. ನಾನು ನಮ್ಮ ಡ್ಯಾಡಿ ಮದ್ ಉದ್ದಿನವಡೆ ಆರ್ಡರ್ ಮಾಡಿದ್ದೀವಿ. ಟೀ ಹೇಳಿದ್ದೀವಿ, ಇನ್ನು ಟೀ ಮಾಡ್ತಾ ಇದ್ದಾರೆ.
ಚೆನ್ನಾಗಿದೆ ಆಲೂಗಡ್ಡೆ ಬಜ್ಜಿ.
ಚೆನ್ನಾಗಿದ್ಯಾ? ಮನೇಲಿ ಯಾವಾಗಲೂ ಟೀ ಕುಡಿಯೋಕೆ ಬೋರು ಗಾಯ್ಸ್. ಅದಕ್ಕೆ ಅಷ್ಟೇ ಸಿಂಪಲಾಗಿ ಟೀ ಆಗಿದ್ವಿ. ಟೀ ಕುಡಿಯೋಣ ಅಂತ ನಮ್ಮ ಡ್ಯಾಡಿ ಕರ್ಕೊಂಡು ಬಂದು ಟೀ ಕುಡಿಸ್ತಾ ಇದ್ದಾರೆ. ಆಯಿಲ್ ಫುಡ್ ಜಾಸ್ತಿ ತಿನ್ನಲ್ಲ, ಸೊ ಯಾವಾಗಲಾದ್ರು ಒಂದ್ಸಲ ಮಾತ್ರ ತಿಂತೀವಿ ಗಾಯ್ಸ್.
ತಿಂದು ತಿಂದಿನೇ ಡಮ್ಮಿ ಆಗಿರ
ಆಯಿಲ್ ಫುಡ್ ಜಾಸ್ತಿ ತಿಂದರೆ ಡುಮ್ಮಿ ಆಗ್ಬಿಡ್ತಾರೆ.
ಡಮ್ಮಿ ಆಗಿರೋದು ನಾವು.
ನಮ್ಮ ಮಮ್ಮಿ ಆಲ್ರೆಡಿ ಒಂದು ರೌಂಡ್ ಡುಮ್ಮಿನೇ ಆಗ್ಬಿಟ್ಟಿದ್ದಾರೆ. ನಾನು ಸ್ವಲ್ಪ ಸಣ್ಣ ಕಾಣ್ತಾ ಇದ್ದೀನಲ್ವಾ ಗಾಯ್ಸ್?
ಅದಕ್ಕೆ ತಿನ್ನಿದ್ದು.
ನಾನು ಯಾಕೋ ಸಣ್ಣ ಆಗ್ಬಿಟ್ಟಿದ್ದೀನಿ ನೋಡಿ. ನಮ್ಮ ಮಮ್ಮಿ ಟೀ ಬ ಟೀ ಬರೋಷ್ಟರಲ್ಲಿ ಆಗಲೇ ಎಲ್ಲ ಖಾಲಿ ಮಾಡಿಬಿಟ್ರು. ಟೀ
ಟೀ ಬರಗಟ್ಟ ಎಲ್ಲ ಬಜ್ಜಿನ ಖಾಲಿ ಮಾಡೋಣ.
ಓಕೆ ಗೈಸ್, ಟೀ ಬಂದು ಸಿಗ್ತೀನಿ.
ಇದು ಡ್ರೈ ಆಗಿದೆ ಗೈಸ್.
ಟೀ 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 ಬಂತು ಗಾಯ್ಸ್. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Kavyakurubas YouTube Channel ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Tata, bye bye, take care. Next ವಿಡಿಯೋದಲ್ಲಿ ಸಿಗ್ತೀನಿ guys. Thank you for watching guys. Bye.